Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸಂಜೆ ಆಗಿದೆ, ಫುಲ್ಲು ಮಳೆ ಬರೋ ಥರ ಆಗ್ತಾಯಿತ್ತು. ಸೊ ಒಂದೆರಡು ದಿವಸ ಮಳೆ ಬರುತ್ತೆ, ಒಂದು ಮೂರು ದಿವಸ ಬಿಸಿಲಿರುತ್ತೆ, ಆ ಥರ ಆಗಿದೆ ವೆದರು. ಅದಕ್ಕೆ ಸೋಮು ಕರ್ಕೊಂಡು ಹೋಗ್ತೀನಿ ಬನ್ನಿ, ಏನಾದ್ರು ಪಾನಿಪುರಿ ಬಜ್ಜಿ ಏನೋ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಗೆ ಕರ್ಕೊಂಡು ಹೋದರು. ಪ್ರಿಯಾನು ಇದ್ಲಲ್ಲ ಮನೇಲಿ, ಸೊ ಅವಳಿಗೂ ಗೋಬಿ ಮಂಚೂರಿ ತುಂಬ ಇಷ್ಟ ಅವಳಿಗೆ. ಅದಕ್ಕೆ ಹೋಗೋಣ ಬನ್ನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದರು. ಬಜ್ಜಿ ಮತ್ತು ಜಾಮೂನೆಲ್ಲ ತೊಗೊಂಡ್ವಿ. ನನಗೆ ಮಿರ್ಚಿ ಬಜ್ಜಿ ತಿನ್ನಬೇಕು ಅಂತ ತುಂಬ ಆಸೆ ಆಗಿಬಿಟ್ಟಿತ್ತು. ನಮ್ಮ ಮನೆ ಹತ್ರ ಎಲ್ಲೂ ಇಲ್ಲ ಅದು, ಇದ್ದರೂ ನನಗೆ ಗೊತ್ತಿಲ್ಲ. ಸೊ ನನಗೆ ಅದೊಂದು ಆಸೆ ಆಗಿಬಿಟ್ಟಿದೆ ಮಿರ್ಚಿ ಬಜ್ಜಿ ತಿನ್ನಬೇಕು ಅಂತ. ಬಟ್ ಎನಿವೇಸ್ ಬಜ್ಜಿ ಅಂತೂ ಸಿಕ್ತು ಅವತ್ತು. ಅದಾದಮೇಲೆ ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ ಎಲ್ಲ ತಿಂದ್ಬಿಟ್ಟೆ ನಾನಂತೂ. ಮಳೆ ಬರೋ ಥರ ಇತ್ತಲ್ವ ನೋಡಿ, ಇದು ರಿಯಲ್ ಸ್ಕೈ, ಇದು ಅದೇ ಕಲರ್ ಇತ್ತು. ವಿಡಿಯೋದಲ್ಲಿ ಏನು ಕಾಣ್ತಿದೆ ಇದೇ ಕಲರ್ ಇತ್ತು ಅವತ್ತಿಗೂ ಕೂಡ. ತುಂಬ ಬ್ಯೂಟಿಫುಲ್ ಆಗಿತ್ತು ವ್ಯೂ ಮಾತ್ರ. ನೀವೆಲ್ಲ ನಮ್ಮಮ್ಮ ಬರಲ್ಲ ಅಂತ ಕೇಳ್ತಾ ಇದ್ರಿ, ಕೊನೆಗೂ ನೋಡಿ ನಮ್ಮಮ್ಮ ಬಂದರು ಊರಿಂದ. ಇಲ್ಲೊಂದು ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಬಂದಿದ್ದಾರೆ. ಅವ್ರ ಅಕ್ಕನ ಮಗನ ಅವ್ರ ವೈಫ್ದು ಸೀಮಂತ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಬಂದಿದ್ರು. ಯಾರು? ಅಜ್ಜಿ.
ಅಯ್ಯೇ ಪಾಪ ಪಾಪ ಅಲ್ಲ ಅಜ್ಜಿ.
ಪಾಪ ಅಲ್ಲ ಅದು, ಅಜ್ಜಿ.
ಪಾಪ ಪಾಪ ಪಾಪ. ಶಡ ಕೊಡವ ನಿಂದು, ನೀನು ಶಡ ಕೊಡ್ತೀನಿ, ಶಡ ಕೊಡು ನನಗೆ, ನಂಗೆ ಶಡ ಕೊಡಪ್ಪ.
ಖಾಲಿ ಇಲ್ಲ ಅನ್ನಚಿನಿ, ಇಲ್ಲ
ನೋಡಿ ನನಗೆ ಕೇಳ್ತೈತಿ. ಹಾಂ ಬೇಕಾ ಶಡ ಬೇಕಾ ಚಿನ್ನಿ? ಬೊಟ್ಟು ಬೊಟ್ಟು ಚಿನ್ನಿ, ಬೊಟ್ಟದು ಬೊಟ್ಟು.
ಎಲ್ಲ ಯೂಟ್ಯೂಬಲ್ಲೆಲ್ಲ ಕೇಳ್ತಾ ಇದ್ರು, ನಿಮ್ಮಮ್ಮ ಇಲ್ಲ ಅಂದರೆ ವ್ಲಾಗೇ ಬೋರ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಹಾಯ್ ಮಾಡ್ಬಿಡು ಎಲ್ಲರಿಗೂ.
ಹಾಯ್, ಎಲ್ಲ ಚೆನ್ನಾಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ? ಕೈ ತೆಗಿ ಪಾಪ, ಮುಖ ಕಾಣ್ತಿಲ್ಲ.
ಹ್ಞೂ ಎಲ್ಲ ಚೆನ್ನಾಗಿದ್ದೀರಾ?
ಎಲ್ಲ ಚೆನ್ನಾಗಿದ್ದೀರಾ?
ಹಾಂ ತಡಿ ತಡಿ. ಹ್ಞೂ
ಊ
ಹ್ಞೂ
ಏನೋ ಯೂಟ್ಯೂಬ್ ಫ್ಯಾಮಿಲಿಗೆ ಏನಾರು ಹೇಳು.
ಏನು ಏನು ಹೇಳ್ತೀಯಪ್ಪ?
ಹ್ಞೂ, ಏನಕ್ಕೆ ಹೋದೆ ಸಡನ್ನಾಗಿ ಊರಿಗೆ?
ಆ ಪಾಪು ನಾಮಕರಣ ಇತ್ತು, ಅದಕ್ಕೆ ಹೋದೆ.
ಹ್ಞೂ, ಮತ್ತೆ ಇಲ್ಲಿರಲ್ವಾ ಅಂತ ಕೇಳ್ತಿದ್ರಲ್ಲ ಬೆಂಗಳೂರಲ್ಲಿ.
ಹ್ಞೂ ಇರ್ತೀವಿ, ಬರ್ತೀವಿ, ಇಲ್ಲೂ ಇರ್ತೀವಿ, ಅಲ್ಲೂ ಇರ್ತೀವಿ, ಬಿ ಆರ್ ಪಿಲೂ ಇರ್ತೀವಿ, ಎಲ್ಲ ಕಡೆನೂ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಿಡು ಚಿನ್ನಿ.
ಅಷ್ಟೇ.
ತೂ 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 ದೊಡ್ಡ ಬಿಟ್ಟು. ಅಯ್ಯಪ್ಪ.
ಅಮ್ಮ ಎಲ್ಲ ಕಡೆ ರೌಂಡ್ ಹೊಡಿತಾರಂತ ಇನ್ಮೇಲೆ, ಒಂದೇ ಕಡೆ ಇರಲ್ಲಂತೆ.
ಹ್ಞೂ
ಏನು ಸೋಮು, ನಿಮ್ಮ ಅತ್ತೆ ಅಮ್ಮ ಬಂದಿರೋದು ಖುಷಿ ಆಯ್ತಾ?
ಹ್ಞೂ ಏನು
ಪ್ರಿಯಾಂಗ ಏನು ಅನ್ನಿಸ್ತು?
ಪ್ರಿಯಮಣಿ ನೋಡ್ರ, ಪ್ರಿಯಮಣಿ, ಪ್ರಿಯ ಪರಮಾನಂದ ಪ್ರಿಯಮಣಿ.
ಪರಮಾನಂದ ಅಂತ.
ಮಾಮ ಪಾಪ ಎಲ್ಲೈತು ಪಾಪ, ಎಲ್ಲೈತು ಪಾಪ, ಎಲ್ಲೈತು ಪಾಪ, ಎಲ್ಲೈತು ಪಾಪ.
ಪಾಪ ಎಲ್ಲೈತೆ ಪಾಪ.
ನೀನು ನೀನು ಪಾಪ, ಸಣ್ಣ ಪಾಪ, ನೀನು ನೀನು ಸಣ್ಣ ಪಾಪ, ಸಣ್ಣ ಪಾಪ ತೋರಿಸ್ತೀನಿ ನಾಳೆ ಬಾ ನಿಂಗೆ. ಬಾ.
ಇದೇನಿದು? ಏನು ಮಾಡ್ತು? ಏನು ಮಾಡ್ತಾನೆ ಪಾಪ? ಎಲ್ಲಿ ತಕ ಹೋಗಿ?
ವಾಕಿಂಗ್ ಮಾಡ್ತೀನಿ.
ಇಲ್ಲೇ
ದೂರ ಹೋಗಲ್ಲ, ಇಲ್ಲೇ ಇದೇ ರೌಂಡು.
ಓ, ಏನು ಗೋಡೆ ಗೋಡೆ ಎಲ್ಲ.
ಎಲ್ಲ ಬರ್ದ್ಬಿಟ್ಟವಳೆ.
ಅಯ್ಯೋ, ಕುಮಾರ್ ಅವ್ರ ಮನೆ ಗೋಡೆ,
ಇನ್ನು ಹಂಗೆ ಫುಲ್ಲು ಹಿಂಗೆ
ಆ ಕುಮಾರ್ ಅವ್ರ ಮನೆ. ಏ ಅದಕ್ಕೊಂದು ಇತ್ತರ್ಕೊಡಮಿ ಹಿಂಗೆ ಅಳ್ಸೋದು, ಹಿಂಗೆ ಹತ್ತಕ್ಕದು, ಹಂಗೆ ಬರ್ದು ಬರ್ದು ಅಳಿಸ್ತಾರಲ್ಲ.
ಆರ್ಟ್ ಆರ್ಟಿಸ್ಟ್ ತರಬೇಕು, ಎಲ್ಲ ತರ್ಬೇಕು ಇನ್ಮೇಲೆ.
ಹಾಂ, ಅದೇ ಬರ್ದು ಬಿಡು ಚಾಟು.
ಚಾರ್ಟು ಅವೆಲ್ಲ ತರಬೇಕು.
ಬರ್ದ ತಕ್ಷಣ ಮತ್ತೆ ಅದೇ ಅಳ್ಸೋಗುತ್ತಲ್ಲ, ಆ ಥರ ಚಾಟ್ ತಂದು ಹಾಕು. ಅವು ಗೋಡೆ ಮೇಲೆ ಬರೆಯಲ್ಲ, ಇಟ್ಬಿಟ್ಟವ್ರೆ ಗೋಡೆ ಎಲ್ಲ.
ಬಂಗಾರಿ, ಯಾರದು ಬಂದಿರೋದು?
ಹಾಂ, ಹೋಗ್ಲಾ ಚಿನ್ನಿ? ಬಾಯ್ ಚಿನ್ನಿ, ಬಾಯ್, ಹೋಗ್ತೀವಿ.
ಬಾಯ್.
ಅಷ್ಟು ಬಂಗಾರದ್ದು ಬಂಗಾರದ್ದು ಬಂಗಾರ ಬಂಗಾರ.
ನೀನು ನೋಡ್ಸ್ಕೊತಿರ್ತೀನಿ ನನ್ನಿಂದ.
ಏನಪ್ಪ ಅದು? ಟಿ ವಿ ಹಾಕ್ಬೇಕಾ? ಹಾಕಮಿ ಶಿವಾದರಾಯ್.
ಅಯ್ಯೋ, ಆ ರಿಮೋಟ್ ಇಲ್ಲ ಕಣಮ್ಮ, ಹೊಡೆದಾಕ್ಬಿಟ್ಟವಳು. ಶಿವ ಬರಲ್ಲ.
ಅಯ್ಯೋ, ಇದು ಚಾ ಇದು ಚ ಚ ಚ ಚ ಚ ಚ ಚ. ಗೊನ್ನೆ ಮುಗಲ್ ಬರಲ್ವಾ ಈಗ? ಗೊನ್ನೆ ಬೇಡ, ಮೂಗು ಮೂಗು.
ಯಾರು ಚಿನ್ನು ಅದು?
ಹ್ಞೂ, ಅಯ್ಯಪ್ಪ ಅಯ್ಯಪ್ಪ, ತಿನ್ಕೊಬಿಡು ಮೊಟ್ಟೆ ಪೂರಿ, ತಿನ್ಕೊಬಿಡು, ತಿನ್ಕೊಬಾ ಮೊಟ್ಟೆನ.
ಯಾರದು? ತಿನ್ಕೊ, ಮೊಟ್ಟೆ ತಿನ್ಕೊ, ಮೊಟ್ಟೆ ತಿನ್ಕೊ ಫುಲ್ಲು. ಬಾಯ್ಲಿ ಬಾಯ್ಲಿ,
ಅದು ಮುಟ್ಬಾರ್ದು ಬಾಯಿ. ಅಯ್ಯಯ್ಯ,
ಹಠ ಮಾಡ್ತಾಳೆ ಭಯಂಕರ.
ನಿನ್ ಫ್ರೆಂಡ್ ಹೋಗ್ತಾನಲ್ಲ ಚಿನ್ನಿ, ಚಿನ್ನಿ ನಿನ್ ಫ್ರೆಂಡ್ ಹೋಗ್ತಾವನೆ. ಯಾಕವ್ವ ಯಾಕವ್ವ?
ಅವತ್ತು ಸಂಡೇ ಮಾರ್ನಿಂಗು ನಮ್ಮ ಅಮ್ಮ ಬಂದಿದ್ದರು. ಅವತ್ತೇ ನಾನು ಚಿಕನ್ನು ಎಲ್ಲ ತರಿಸ್ಬಿಟ್ಟಿದ್ದೆ. ಅರ್ಧ ಕೆ ಜಿ ಗೊಜ್ಜು ಮಾಡಿದ್ದೆ, ಅರ್ಧ ಕೆ ಜಿ ಸಾರು ಮಾಡಿದ್ದೆ, ಗ್ರೀನ್ ಚಾಪ್ಸ್ ಮಾಡಿದ್ದೆ. ಅದಾದಮೇಲೆ ನಮ್ಮಮ್ಮಂಗೆ ಮುದ್ದೆ ಅದೆಲ್ಲ ಮಾಡಿದ್ದೆ. ನಮ್ಮ ಪಾಪ ಪಾಪುಗೆ, ನನಗೆ, ಸೋಮುಗೆ, ಅಮ್ಮಂಗೆ ಎಲ್ಲರಿಗೂ ಸೇರಿಸಿ ನಾನು ಮುದ್ದೆ ಮಾಡಿದ್ದೆ. ಅರ್ಧ ಕೆ ಜಿ ಗೊಜ್ಜು ಮಾಡಿಬಿಟ್ಟಿದ್ದೆ, ಅರ್ಧ ಕೆ ಜಿ ಸಾಂಬಾರು ಗ್ರೀನ್ ಗೊಜ್ಜು ಮಾಡಿದ್ದೆ, ಚಾಪ್ಸು ಅಷ್ಟೇ. ಅದಾದಮೇಲೆ ಎಲ್ಲರೂ ಊಟ ಮಾಡಿದ್ವಿ ನೆಮ್ಮದಿಯಾಗೆ ಕೂತ್ಕೊಂಡು. ನನ್ನ ಪ್ಲೇಟ್ ನೋಡಿ ಯಾವ ರೀತಿ ಇದೆ ಅಂತ. ಮುದ್ದೆ ನಮ್ಮನೇಲಿ ಎವ್ರಿ ಡೇ ಒನ್ಸ್ ಆದರೂ ಕಂಪಲ್ಸರಿ, ನೈಟ್ ಇಲ್ಲಾಂದರೆ ಮಧ್ಯಾಹ್ನ ಒನ್ ಟೈಮ್ ನಾವು ಮುದ್ದೆ ಕಂಪಲ್ಸರಿ.
ಬರಪ್ಪ, ಹಾಕ್ಬಿಡಪ್ಪ ಬಂಗಾರು.
ಡಸ್ಟ್ಬಿನ್ಗೆ ಹಾಕ್ಬಿಡಪ್ಪ ಇದನ್ನ.
ಹ್ಞೂ, ಹಾಕ್ಬಿಡಪ್ಪ, ತಗೊಂಡೋಗಿ ಹಾಕ್ಬಿಡಪ್ಪ, ಹಾಕ್ಬಿಡಪ್ಪ ಡಸ್ಟ್ಬಿನ್ ಒಳಕ್ಕೆ.
ಹಾಂ, ಡಸ್ಟ್ಬಿನ್ ಒಳಗೆ ಹಾಕಪ್ಪ ತೊಗೊಂಡೋಗಿ. ಸೋಮು ಜಾಗ ಬಿಡಿ ಅವಳಿಗೆ, ಪಾಪು ಡಸ್ಟ್ಬಿನ್ ಹತ್ರ ಹೋಗ್ತಿದೆ.
ಜಾಗ ಬಿಡು, ಜಾಗ ಬಿಡ್ರಿ, ಜಾಗ ಬಿಡು, ಜಾಗ ಬಿಡು, ಡಸ್ಟ್ಬಿನ್ನಿಗೆ ಹಾಕಕ್ ಹೋಗ್ತೈತೆ.
ಹ್ಞೂ, ಎಲ್ಲಿದೆಯಪ್ಪ ಡಸ್ಟ್ಬಿನ್ನು?
ಹ್ಞೂ
ಹಾಂ, ಹಾಕ್ಬಿಡಪ್ಪ ಡಸ್ಟ್ಬಿನ್ಗೆ.
ಹ್ಞೂ ಜಾಣ್ ಬುದ್ಧಿ ಅಲ್ಲ ನೀ.
ಓ ವಾ,
ಗ್ರೇಟ್. ಚಪ್ಪಾಳೆ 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 ಹೊಡೀರಿ ಚಪ್ಪಾಳೆ.
ಹಾ, ಕ್ಲೋಸ್ ಮಾಡಪ್ಪ ಡೋರು.
ಚಪ್ಪಾಳೆ.
Good girl, thank you, thank you.
Hi fi hi fi ಕೊಡು, hi-fi.
High five ಕೊಡು. ಅಯ್ಯೋ, high five, high five, high five ಕೊಡು.
Hi-fi hi-fi hi-fi.
ಹೂ, ನನಗೆ ಹೈ ಫೈ, ಅಮ್ಮಂಗೆ. ಹೂ, ಬಂಗಾರ ಇದು ಎಲ್ಲ. ಮತ್ತು ಬೆಳಗ್ಗೆ ನಮಗೆ ನಮ್ಮ ಅಣ್ಣನ ವೈಫ್ದು ಸೀಮಂತ ಫಂಕ್ಷನ್ ಅರೇಂಜ್ ಮಾಡಿದರು. ಆಲ್ರೆಡಿ ಎಲ್ಲ ಸೆಟ್ ಆಗಿತ್ತು, ಚೆನ್ನಾಗಿ ಪ್ಲೇಟ್ಸ್ ಎಲ್ಲ ಇಟ್ಟಿದ್ರು. ನನಗೆ ಇವ್ರ ಡೀಟೇಲ್ಸ್ ಗೊತ್ತಿಲ್ಲ ಯಾರಂತ, ಯಾಕಂದರೆ ಇದೆಲ್ಲ ನಮ್ಮ ಅಕ್ಕ ಅರೇಂಜ್ ಮಾಡಿದ್ದು, ನನಗೆ ಯಾರಂತ ಗೊತ್ತಿಲ್ಲ. ಬಟ್ ಅವರಿಗೆ ಮೆಹಂದಿ ಹಾಕಿದ್ದು ನನ್ನ ಪರಿಚಯ ಇರೋರು ಒಬ್ಬರು ಹಾಕಿರೋದು, ರೇಣೂಸ್ ಹೆನ್ನ ಅಂತ ಅವ್ರು ಹಾಕಿರೋದು. ನಾನು ಪಿಕ್ಚರ್ಸ್ನ ನಿಮ್ಗೆ ಅಟ್ಯಾಚ್ ಮಾಡ್ತೀನಿ, ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಅವ್ರ ಹತ್ರ ಮೆಹಂದಿ ಹಾಕ್ಕೋಬೇಕು ಅಂತಿದ್ರೆ ಈ ಥರದ್ದು ಏನಾದ್ರು ಫಂಕ್ಷನ್ಗೆ ಕಸ್ಟಮೈಸ್ ಡಿಸೈನ್ನ ಮಾಡ್ತಾರೆ. ಡೆಫಿನೆಟ್ಲಿ ತುಂಬ ಇಷ್ಟ ಆಯಿತು ನನಗೂ, ತುಂಬ ಚೆನ್ನಾಗಿ ಹಾಕಿದ್ರು. ನಾನು ಫೋಟೋ ಅಟ್ಯಾಚ್ ಮಾಡ್ತೀನಿ, ನೀವು ನೋಡಿ. ಅದಾದಮೇಲೆ ಫಂಕ್ಷನ್ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಬೇಕಿತ್ತು. ನಾನಿಲ್ಲಿ ಮೇಕಪ್ನ ಮುಗಿಸ್ಬಿಟ್ಟು ನಾನು ಮತ್ತೆ ತಿರ್ಗಾ ಮನೆಗೆ ಹೋದೆ. ಮನೆಗೆ ಹೋಗಿ ರೆಡಿ ಮಾಡಿಕೊಂಡು ಮತ್ತೆ ನಾನು ಬಂದಿದ್ದು ಇಲ್ಲಿ ಫಂಕ್ಷನ್ನಿಗೆ. ಅಷ್ಟರೊಳಗೆಲ್ಲ ಅರೇಂಜ್ ಮಾಡಿದರು ನೀಟಾಗೆ. ಸ್ವಲ್ಪ ಲೇಟಾಗೆ ಸ್ಟಾರ್ಟ್ ಆಯಿತು ಫಂಕ್ಷನ್ನು. ಸೊ ನನಗೂ ರೆಡಿ ಆಗೋದಕ್ಕೆ ಏನು ಪ್ರಾಬ್ಲಮ್ ಆಗಿಲ್ಲ. ರೆಡಿ ಮಾಡ್ಕೊಂಡು ನಾನು ಮತ್ತೆ ವಾಪಸ್ ಬಂದೆ ಫಂಕ್ಷನ್ ಹಾಲ್ಗೆ. ಅಷ್ಟರಲ್ಲಿ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಕ್ಯಾಬ್ ಬುಕ್ ಮಾಡೋಕ್ಕಾಗ್ತಿಲ್ಲ, ಏನೂ ಇಲ್ಲ. ಮತ್ತು ಅದಾದಮೇಲೆ ಎಷ್ಟೋ ಹೊತ್ತಾದ್ಮೇಲೆ ಕ್ಯಾಬ್ ಬುಕ್ ಆಯಿತು. ಅದಾದಮೇಲೆ ಬಂದು ಫುಲ್ಲು ರೆಡಿ ಆಗಿಬಿಟ್ಟು ಬಂದೆ. ನಾನು ಹೆಂಗೆ ರೆಡಿ ಆಗಿದ್ದೀನಿ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಚೆನ್ನಾಗೆ ನನಗೆ ಸೀರೆ ಉಟ್ಕೊಂಡಾಗ ಎಲ್ಲರೂ ಕಾಂಪ್ಲಿಮೆಂಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಕಾಣ್ತೀಯಾ ಅಂತ ಹೇಳಿಬಿಟ್ಟು. ಅವತ್ತು ನಾನು ಸೀರೆನೇ ಉಟ್ಕೊಂಡಿದ್ದೆ, ಯಾವ್ದು ಉಟ್ಕೊಂಡಿದ್ದೆ ಏನು ಅಂತ ನಾನು ಮಡ್ಲಕ್ಕಿ ತುಂಬಕ್ಕೆ ಹೋಗ್ತೀನಲ್ಲ, ಅವಾಗ ನಿಮಗೆ ಗೊತ್ತಾಗುತ್ತೆ, ನೀವು ನೋಡಿ. ನಾನು ಯಾರದೇ ಫಂಕ್ಷನ್ ಆಗಲಿ ಚೆನ್ನಾಗಿ ರೆಡಿ ಆಗಿಬಿಟ್ಟು ಹೋಗ್ತೀನಿ, ಚೆನ್ನಾಗೆ ಒಡವೆಗಳು ಹಾಕೋತೀನಿ, ಚೆನ್ನಾಗೆ ಸೀರೆ ಎಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ನನಗೆ ಹೆಂಗೆ ಇಷ್ಟ ಆಗುತ್ತೋ ನಾನು ಆ ಥರ ಹೋಗ್ತೀನಿ. ಯಾವಾಗಲೂ ಅಷ್ಟೇ, ನಾನು ಸಿಂಪಲ್ ಫಂಕ್ಷನ್ ಆಗಲಿ ಇನ್ನೊಂದು ಫಂಕ್ಷನ್ ಆಗಲಿ ನಾನು ಸಿಂಪಲಾಗಿ ಹೋಗೋದೇ ಇಲ್ಲ, ಚೆನ್ನಾಗಿ ರೆಡಿಯಾಗಿ ಹೋಗ್ತೀನಿ. ಸೊ ನನಗೂ ಸ್ಯಾಟಿಸ್ಫೈ, because ನಾನು ಏನೇನೋ ಎಲ್ಲ ತೊಗೊಂಡಿರ್ತೀವಿ, ಗೋಲ್ಡ್ ಅದು ಇದು ಎಲ್ಲ ಹಾಕ್ಕೊಳ್ಬೇಕಲ್ವ, ಯಾವ್ದಾದ್ರು ಈ ಥರದ ಫಂಕ್ಷನ್ಗಳಿಗೆ ಹಾಕ್ಕೊಳ್ಳೋದಕ್ಕಾಗೋದು. ಸುಮ್ಮನೆ ಮನೇಲಿ ಕೂತಾಗಂತೂ ನಾವು ಯಾವತ್ತೂ ಹಾಕ್ಕೊಳ್ಳೋಲ್ಲ. ನಮ್ಮಮ್ಮ ನೋಡಿ ಹೆಂಗೆ ರೆಡಿ ಆಗೋರೆ, ಗೋಲ್ಡ್ ಗೌರಮ್ಮ ಆ ಥರ ಫುಲ್ಲು ಹೊಸದೆಲ್ಲ ಸೆಟ್ಟೆಲ್ಲ ಹಾಕೊಂಬಿಟ್ಟಿದ್ರು ನಮ್ಮಮ್ಮ ಕಂಪ್ಲೀಟಾಗೆ. ನಾನಿವಾಗ ಸೀರೆ ಮತ್ತು ಮತ್ತು ಅದನ್ನೆಲ್ಲ ಕುಂಕುಮ ಅದೆಲ್ಲ ಕೊಡ್ತಾರಲ್ಲ, ಹೂವು ಅರಿಶಿನ ಕುಂಕುಮ ಅದೆಲ್ಲ ಕೊಡ್ತಾರಲ್ಲ, ಅದನ್ನು ಕೊಡೋದಕ್ಕೆ ಸ್ಟೇಜ್ ಹತ್ರ ಹೋಗೋದಕ್ಕೆ ಅಂತ ನಿಂತಿದ್ದೀನಿ ರೆಡಿಯಾಗಿ. ಹೇಗೆ ಕಾಣ್ತಾ ಇದ್ದೀನಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಸೊ ಲಾಸ್ಟಲ್ಲಿ ಒಂದು ವೀಡಿಯೋನೂ ಬೇಕಾದ್ರೆ ಅಟ್ಯಾಚ್ ಮಾಡ್ತೀನಿ ನಾನು, ಫುಲ್ಲು ಇರೋ ಅಂಥ ವೀಡಿಯೋನೂ ಅಟ್ಯಾಚ್ ಮಾಡ್ತೀನಿ. ಮ್ಯೂಸಿಕ್ ಏನಾರು ಹಾಕ್ಸ್ಬೇಕು ತಾನೆ, ಯಾರಿಗೂ ಬೋರ್ ಆಗ್ತದೆ ಎಲ್ಲ ಸುಮ್ಮನೆ ಮಕ್ಕ ಮಕ್ಕ. ಹೋಗ್ಲಾ?
ಎಲೆ ಅಡಿಕೆ ಎಲೆ ಅಡಿಕೆ ಎಲೆ ಅಡಿಕೆ ಐಟಮ್.
ನನ್ನ ಮಗಳಂತೂ ಫುಲ್ ಆರಾಮ, ಫುಲ್ ಬಿಂದಾಸ್, ಎಲ್ಲ ಜೊತೆ ಆಟ ಆಡ್ಕೊಂಡು ಎಲ್ಲ ಜೊತೆ ಆರಾಮಾಗಿ ಮಿಂಗಲ್ ಆಗ್ಬಿಡ್ತಾಳೆ. ಯಾರು ಬೇಕಾದ್ರೆ ಎತ್ಕೋಬೋದು ಅವಳನ್ನ. ನಾನಂತೂ ಜಾಸ್ತಿ ಎತ್ಕೊಳಕ್ ಹೋಗಲ್ಲ. ಈ ಸೀರೆ ಎಲ್ಲ ಉಟ್ಕೊಳಕ್ ಸ್ವಲ್ಪ ಭಯನೇ ಆಗುತ್ತೆ ನನಗೆ, ಎಲ್ಲಿ ನಾನೇ ಬೀಳಿಸ್ಬಿಡ್ತೀನಪ್ಪ ಅವಳನ್ನ ಅಂತ ಹೇಳ್ಬಿಟ್ಟು. ಆರಾಮಾಗಿ ಅವಳು ಬೇರೆಯವ್ರ ಜೊತೆಗೆಲ್ಲ ಹೋಗ್ತಾಳೆ, ನನಗೆ ಅದೊಂದು ಟೆನ್ಷನ್ ಇಲ್ಲ. ಊಟಕ್ಕೆ ಬಂದ್ವಿ, ಊಟ ಎಲ್ಲ ಚೆನ್ನಾಗಿತ್ತು. ಊಟದ ಎಲೆ ಹಾಕೋದನ್ನ ಮಾಡಿದ್ದೀನಿ ವೀಡಿಯೋ, ಅದಾದಮೇಲೆ ಊಟ ಮಾಡೋದನ್ನೇ ಮಾಡಿಲ್ಲ, ಅಷ್ಟು ಚೆನ್ನಾಗಿತ್ತು ಊಟ. ಸೊ ಮರ್ತು ಬಿಟ್ಟೆ ಅದನ್ನು ಮಾಡೋದು ಅಷ್ಟೇ. ಸೊ ಇವಾಗ ನೋಡಿ ಎಲ್ಲ ಊಟ ಎಲ್ಲ ಮಾಡ್ಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದರು ಅಡುಗೆ ಎಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗಂತೂ ಎಲೆ ಊಟ ಅಂದರೆ ಮೊದಲೇ ತುಂಬ ಇಷ್ಟ. ಆರಾಮಾಗಿ ಪೀಸ್ಫುಲ್ಲಾಗಿ ಕೂತ್ಕೊಂಡು ಊಟ ಎಲ್ಲ ಮಾಡಿದೆ. ಆ್ಯಂಡ್ ಈ ಕಡೆ ನಮ್ಮ ಭಾವ ಅವರೆಲ್ಲ ಮಾತಾಡಿಕೊಂಡು ಅವ್ರ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತವ್ರೆ.
ಇಲ್ಲಿ ಅಂತ.
ಪುಟ್ಟ ಹಿಂತಿರ್ಗು, ಇಲ್ಲಿ ಇಲ್ಲೋಡು.
ಬೂಬು ಎಲ್ಲೋಗ್ಬೇಕು? ಬ್ಯಾಗ್ ತರ್ಸಿದೀನಿ, ಬ್ಯಾಗ್ ತರ್ಸಿದೀನಿ, ಬ್ಯಾಗ್ ಹಾಕ್ಬಿಟ್ಟು ಕೊಟ್ರು.
ಅಣ್ಣ ಅಂದ್ರೆ
ಏ ಹಾಕ್ರಿ ಹಾಕ್ರಿ ದೀಪು.
ಯಾಕೋ ಎಲ್ಲರಿಗೂ
ಹಾಕಂಟಿ, ಯಾರೋ ಒಬ್ರು ಹಾಕ್ತಾರೆ, ಹಾಕ್ರಿ.
ಹಾಕಿ
ಎಲ್ಲರಿಗೂ ಕೊಡ್ಬೇಕು ದೀಪು, ಅದಕ್ಕೆ ಎಲ್ಲರಿಗೂ
ಒಂಬತ್ತು ಕವರ್ ತಗೊಳ್ರಿ, ಎಲ್ಲರಿಗೂ ಒಂದು ಎರಡು ಒಂದು ಎರಡು ಆ ಥರ ಹಾಕ್ಬಿಡು.
ಒಂಬತ್ತು ಕವರು ಎಲ್ಲ ಒಂದೊಂದು ಬಿಡಿಸಿ ಬಿಡಿಸಿ ಹಾಕ್ಬಿಡು. ಹಾ, ಆ ಥರ ಕೊಡಿಲ್ಲ, ಅಣ್ಣ ಹಾಕ್ತೀನಿ ಕೊಡು, ಕೊಡು ಅಣ್ಣ ಕೊಡು.
ಈ ಥರ ಒಂದು ಫ್ಯಾಮಿಲಿ ಫಂಕ್ಷನಲ್ಲಿ ಎಲ್ಲರೂ ಜೊತೆಗೆ ಸೇರಿಕೊಂಡು ಎಲ್ಲರೂ ಫ್ಯಾಮಿಲಿ ಎಲ್ಲ ಮೀಟ್ ಮಾಡೋದು ಒಂಥರ ಖುಷಿ ಇರುತ್ತೆ. ನನಗಂತೂ ಯಾವಾಗಲೂ ಒಂಥರ ತುಂಬ ಖುಷಿ ಫ್ಯಾಮಿಲಿ ಜೊತೆ ಎಲ್ಲ ಹಿಂಗೆ ಟೈಮ್ ಸ್ಪೆಂಡ್ ಮಾಡೋದು. ಯಾಕಂದರೆ ಯಾವಾಗೋ ಒಂದೊಂದು ಫಂಕ್ಷನ್ಗಳು ಬರುತ್ತೆ, ಎಲ್ಲರೂ ನೋಡೋದು, ಮೀಟ್ ಮಾಡೋದು, ಮಾತಾಡೋದು, ಅದೆಲ್ಲ ಚೆನ್ನಾಗಿ ಅನಿಸುತ್ತೆ ಒಂದೊಂದು ಸಲ. ಸೊ ಯಾ ಇವತ್ತಿನ ಈ ಪುಟ್ಟ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಮ್ಮೆಲ್ರಿಗೂ ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಹಾಗೆ ಲಾಸ್ಟಲ್ಲಿ ಮೆಹಂದಿ ಆರ್ಟಿಸ್ಟ್ ಯಾರು ಅಂತ ನಾನು ಡೀಟೇಲಾಗಿ ಅಪ್ಲೋಡ್ ಮಾಡಿದ್ದೀನಿ. ಅವ್ರ ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡೋದನ್ನ ಮರಿಬೇಡಿ. ರೇಣೂಸ್ ಮೆಹಂದಿ ಅಂತ, ರೇಣೂಸ್ ಹೆನ್ನ ಅಂತ ಅವರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ತುಂಬ ಅಮೇಝಿಂಗ್ ಆರ್ಟಿಸ್ಟ್ ಅಂತಲೇ ಹೇಳ್ಬೋದು. ನಾನು ಅವ್ರ ನಂಬರ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಕಸ್ಟಮೈಸ್ ಡಿಸೈನ್ ಮಾಡಿಕೊಡ್ತಾರೆ, ತುಂಬ ಬ್ಯೂಟಿಫುಲ್ಲಾಗಿ ಮಾಡ್ತಾರೆ ಅಂತ ಹೇಳ್ತಾ tata and take care guys.